ನಮಸ್ಕಾರ ಗೆಳೆಯರೇ, ಇವತ್ತು ನಾವು ತೊಗರಿಕಾಳು ಉಸ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ತೊಗರಿಕಾಳು. ತೊಗರಿಕಾಳನ್ನ ನಾವು ಹಸಿಯಾಗಿ ತಂದು ಬಿಡಿಸಿ ತೊಳೆದು ರೆಡಿ ಮಾಡಿಟ್ಟಿದ್ದೀವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ದಪ್ಪಗೆ ಹೆಚ್ಕೊಂಡು ಈರುಳ್ಳಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ಕಾಯಿ, ರುಚಿಗೆ ತಕ್ಕಷ್ಟು ಮೆಣಸಿನಕಾಯಿ ಮತ್ತೆ ಬೆಳ್ಳುಳ್ಳಿ. ನಾವು ಒಂದು ಬೆಳ್ಳುಳ್ಳಿ 4ರಿಂದ 5 ಎಸಳು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀವಿ. ಒಂದು 7ರಿಂದ 8 ಮೆಣಸಿನಕಾಯಿ ಇಟ್ಕೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ. ಇದು ಏನಪ್ಪಾ ಅಂತಂದ್ರೆ ಇದೇ ಒಂಥರ ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದಕ್ಕೆ. ಇದು ಬಂದ್ಬಿಟ್ಟು ಜೀರಿಗೆ ಮತ್ತೆ ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದೀವಿ. ಒಳ್ಳೆ ಫ್ಲೇವರ್ ಸಿಗುತ್ತೆ ನಮಗೆ. ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆಗೆ ಬೇಕಾಗೋದು ಎಣ್ಣೆ. ಸ್ವಲ್ಪ ಎಣ್ಣೆ ಹಾಕೊಂಡು ಎಣ್ಣೆ ಒಂಚೂರು ಕಾದ ಮೇಲೆ ನಾವು ಅದಕ್ಕೆ ಜೀರಿಗೆ ಹಾಕ್ಬೇಕು. ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಡೋಣ ಎಣ್ಣೆನ. ಈಗ ಜೀರಿಗೆ, ಕರಿಬೇವು ಎಲ್ಲ ಒಂಚೂರು ಬಿಸಿಯಾಗಷ್ಟು ತನಕ. ಆಮೇಲೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಬಿಟ್ರೆ ಒಳ್ಳೆ ಖಾರ ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅವಾಗ. ಆಮೇಲೆ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಈಗ ಎಣ್ಣೆಯಲ್ಲೇನೆ ಬಾಡಿಸ್ಕೊಂತ ಹೋಗ್ಬೇಕು. ಇವಾಗ ಹಿಂಗೆ ಸ್ಲೋ ಆಗಿ ಬಾಡಿಸ್ಕೊಂಡು ಈರುಳ್ಳಿ ಒಂಚೂರು ಫ್ರೈ ಆದಂಗಾದ್ರೆ ಬೇರೆ ಸಾಮಗ್ರಿಗಳನ್ನ ಹಾಕೋಬಹುದು. ಈರುಳ್ಳಿ ಬಣ್ಣ ಬಂದ್ಮೇಲೆ ಒಂಚೂರು ತಗೊಂಡಿರೋ ತೊಗರಿ ಕಾಳನ್ನ ಹಾಕ್ಬೇಕು. ನಮ್ದು ಮೇನ್ ಇಂಗ್ರೀಡಿಯೆಂಟ್ ತೊಗರಿ ಕಾಳು. ತೊಗರಿ ಕಾಳು ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕಾಯಿ. ಕಾಯಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ನಾವು ಸಾಮಾನ್ಯ ಎಲ್ಲ ಅಡುಗೆಗಳಿಗೂ ನಾವು ಕಾಯಿ ಬಳಸ್ತೀವಿ, ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ ಅಂತ. ಇವಾಗ ಕೊತ್ತಂಬರಿ ಸೊಪ್ಪು. ಆಮೇಲೆ ನಮ್ದು ಸ್ಪೆಷಲ್ ಸೀಕ್ರೆಟ್ ಇಂಗ್ರೀಡಿಯೆಂಟ್, ಆ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಜೀರಿಗೆ ಮತ್ತೆ ಮೆಂತ್ಯನ, ಆ ಪುಡಿನ ಮೇಲುದುರಿಸ್ಕೊತಾ ಇದ್ದೀವಿ. ಅದಾದ್ಮೇಲೆ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಮಿಕ್ಸ್ ಮಾಡಾದ್ಮೇಲೆ ಈಗ ಇದೆಲ್ಲ ಮಿಕ್ಸ್ ಮಾಡಾದ್ಮೇಲೆ ಒಂಚೂರು ಹಾಲು ಹಾಕೋಬೇಕು. ಹಾಲು ಇದ್ರದ್ದು ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಹಾಲ್ ಜೊತೆ ಒಂಚೂರು ಕೆನೆ ಹಾಕ್ಬೋದು, ಇಲ್ಲ ಇದಕ್ಕೆ ಬೆಣ್ಣೆ ಹಾಕ್ಬೋದು. ಹಾಲು ಅಥವಾ ಬೆಣ್ಣೆ ಎರಡೂ ಹಾಕೋಬಹುದು. ಅವಾಗ ರುಚಿ ತುಂಬಾ ಚೆನ್ನಾಗಿರತ್ತೆ. ಆಮೇಲೆ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು. ನೀರ್ ಹಾಕೊಂಡು ಮತ್ತೆ ಎಲ್ಲ ಕೈ ಆಡ್ಕೋಬೇಕು ಚೆನ್ನಾಗಿ. ಕೈಯೆಲ್ಲ ಆಡ್ಕೊಂಡ್ಮೇಲೆ ಇವಾಗ ಕುಕ್ಕರನ್ನ ಮುಚ್ಚಿ ಟೈಟಾಗಿ ಮುಚ್ಚಿ 3 ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. 3 ವಿಷಲ್ ಆಗಿದೆ. ಇವಾಗ ಓಪನ್ ಮಾಡೋಣ. Wow, super. ಇವಾಗ ಇದನ್ನ ಮಿಕ್ಸ್ ಮಾಡೋಣ. ಎಷ್ಟು ಬಿಸಿಯಾಗಿ ರೆಡಿಯಾಗಿದೆ. ಈಗ ಇದು ಸವಿಯಕ್ಕೆ ಸಿದ್ಧ. ಇದನ್ನ ನಾವು ಬೇಕಾದ್ರೆ ಚಪಾತಿ, ದೋಸೆ, ಬಳಿಯ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ನೆಂಚ್ಕೊಂಡು ತಿನ್ನಬಹುದು. Thank you. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.